ಹೋಗಿದ್ರೆ ಭೇಟಿಗೆ ಅವಕಾಶ ಸಿಕ್ಕಿರಲ್ಲ ನಾನು ಮಾತಾಡಿ ಹೋಗಿದೀರಿ ಅಂತ ಹೇಳಿದ್ರಿ ಇವತ್ತೇನೋ ಭೇಟಿ ಆದ್ರೆ ಖಂಡಿತವಾಗ ಭೇಟಿ ಆಗಿದೆ ಸರ್ ಭೇಟಿ ಆದರೆ ಮಾತಾಡ್ಸ್ಕೊಂಡ್ಬಂದು ಸರ್ ಹೇಗಿದ್ರು ಆರಾಮಾಗಿದಾವೆ ಸರ್ ಏನು ಕೆಲವೊಂದು ಮಾತಾಡಿದ್ರೆ ಕೆಲ್ವೊಂದು ಇರುತ್ತೆ ಸರ್ ಮಾತಾಡೋ ಹೇಳ್ಕೊಳಕ್ಕ ಆರಾಮಾಗಿದಾರೆ ಸರ್ ನೀನೇ ವಕೀಲ್ ಹೇಳಿ ಅಭಿಮಾನಿಗಳ ಬಗ್ಗೆ ಮಾತಾಡಿದ್ರು ಸೊ ಯಾರು ನಿಜವಾಗ್ಬೇಕು ಉನ್ನ ಅದೇ ಅದೇ ಇವಾಗ ಏನು ನಾವು ಡಿ ಬಾಸ್ ಅಂದಾವ ಅಣ್ಣನ ಏನು ಕೂಪ್ತಿದೋ ಅದೇ ವ್ಯಕ್ತಿತ್ವದ ವ್ಯಕ್ತಿನ ನಾವು ಇನ್ನು ನೋಡ್ತಾ ಇದ್ವಿ ಅವ್ರ ಅಭಿಮಾನಿಗಳು ಯಾರೂ ಕುಗ್ಗುವಂಥ ಅವಶ್ಯಕತೆನೇ ಇಲ್ಲ ಇನ್ನು ಆ ಜೋಶಲ್ಲ ನಮ್ಮಣ್ಣ ಆಮೇಲೆ ಒಂದಂತ ಹೇಳೋಕೆ ಇಷ್ಟಪಡ್ತೀನಿ ಸರ್ ನಾನು ಹಲ್ವಾರು ದಿನ ಹೇಳಬೇಕು ಅಂದ್ಕೊಂಡಿದ್ದರಿಂದ ಸುಮಾರು ಕಡೆ ಸುಮಾರು ರೀತಿ ನಮ್ದು ಏನೇನು ಮಾತಾಡ್ತಿಲ್ಲ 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 ಇದು ಮಾತಾಡೋ ಸನ್ನಿವೇಶ ಅಲ್ಲ ಆ್ಯಕ್ಚುಲಿ ಬಿಂಗ್ ಎಜುಕೇಟೆಡ್ ಇದು ಜುಡಿಷಿಯಲ್ ಕಸ್ಟಡಿ ಇರೋದ್ರಿಂದ ಅದು ಕಾನೂನಿದೆ ಪೊಲೀಸ್ ಇಲಾಖೆ ಇದೆ ಅದನ್ನು ಅವರು ಇದು ಮಾಡ್ತಾರೆ ಸರ್ ನಾವು ಮಾತಾಡಿದ್ರೆ ಏನೋ ಸಾಲ್ವ್ ಆಗಿಬಿಡೋದನ್ನೋದು ಇದು ಅಲ್ಲ ತಪ್ಪಾಗಿರಲಿ ತಪ್ಪಾಗಿಲ್ದೇ ಇರಲಿ ಅದು ಭಗವಂತನೂ ಗೊತ್ತು ಏನು ಹೇಳ್ತೀನಿ ಅಂದರೆ ಮಾತಾಡೋ ಸಂದರ್ಭದಲ್ಲಿ ಮಾತಾಡಬೇಕು ಎಲ್ಲ ಸಂದರ್ಭದಲ್ಲೂ ಮಾತಾಡೋಕ್ಕಾಗಲ್ಲ ಬಟ್ ಒಂದೊಂದು ಇವತ್ತು ಅಲ್ಲ ಇವ ಹಿಂದೇನೂ ಆಗಿರ್ಬೋದು ಮುಂದಕ್ಕೂ ಆಗಿರ್ಬೋದು ನಾಳೆನೂ ಆಗಿರ್ಬೋದು ನಾನು ದರ್ಶನ ಅಣ್ಣನ ನಮ್ಮ ಅಣ್ಣ ಅಂತ ಹೇಳ್ಕೊಳ್ಳೋಕೆ ಯಾವತ್ತೂ ಇಂಜರಿಯಲ್ಲ ಹೆದರಿಕೆನೂ ಇಲ್ಲ ನನಗೆ ಸೊ ನಾನೇನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ದಯವಿಟ್ಟು ಎಲ್ಲರೂ ಆರಾಮಾಗಿರಿ ಆ ಚಾಮುಂಡೇಶ್ವರಿ ತಾಯಿ ಇದು ಒಳ್ಳೆ ಮಾಡ್ತಾರೆ ದಾಲಿ ಧನಂಜಯ ಅವರು ತಮ್ಮನಾಗಿ ನಾನು ಹೇಳ್ತೀನಿ ದರ್ಶನ ತಪ್ಪು ಮಾಡೋದು ಶಿಕ್ಷೆ ಆಗಿದೆ ಸೊ ಈಗ ಅದು ನ್ಯಾಯಾಲಯದಲ್ಲಿದೆ ಕೋರ್ಟ್ ಏನು ಶಿಕ್ಷೆ ತಗೊಳ್ಳೋದು ಯಾರೂ ನೋಡಲಿಲ್ಲ ಸರ್ ಖಂಡಿತ ಕಾನೂನು ಮುಂದೆ ದೊಡ್ಡವರಲ್ಲ ಸರ್ ತಪ್ಪಾಗಿದ್ರೆ ಯಾರಿಗೆ ಅಲ್ಲಿ ಶಿಕ್ಷೆ ಆಗುತ್ತೆ ಇಲ್ಲ ಅದೇ ನೀವು ಶೂಟಿಂಗ್ ಶುರು ಮಾಡ್ಕೊಳ್ರಿ ಏನೋ ತಲೆ ಕಟ್ಸ್ಕೊಂಡ್ಬಿಡ್ತೀನಿ ಬಗ್ಗೆ ಆರಾಮಾಗಿ ಸಿನಿಮಾ ನೋಡೋದು ಸಿನಿಮಾ ಶೂಟಿಂಗ್ ಮಾಡೋದು ಕಲಿ ಬರಕೋಬೇಡ್ರಿ ನಿಮ್ಮಲ್ಲಿ ಕಳ್ಸಿ ಬೇಜಾರು ಅಂದ್ರೆ ನಾವು ಅಲ್ಲಿ ನೋಡ್ತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲವಲ್ಲ ಸರ್ ಸೊ ಅದೊಂದು ಬೇಜಾರಾಯ್ತು ಬಟ್ ಏನಾದರೂ ಖುಷಿಯಾಗಿದ್ದಾರೆ ಆರಾಮಾಗಿದ್ದಾರೆ ಅಷ್ಟೇ ಇಲ್ಲ ಸರ್ ಅದನ್ನೆಲ್ಲ ಈ ಟೈಮಲ್ಲಿ ಯು ಸರ್ ಅಷ್ಟೇ